ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಹೇರಾವಲಿ ಗ್ರಾಮದಲ್ಲಿ ಆದಿಶಕ್ತಿಯಾಗಿ ನೆಲೆಸಿರುವ ಶಕ್ತಿ ದೇವತೆಯು ಶ್ರೀ ಭಂಡೂರೇಶ್ವರಿ ದೇವಿ.
ಧರ್ಮದೇವತೆಯಾಗಿ ಶ್ರೀ ಭಂಡೂರೇಶ್ವರಿ ನಾಮಾಂಕಿತದೊಂದಿಗೆ ನೆಲೆಸಿರುವ ಪುಣ್ಯಕ್ಷೇತ್ರವೇ ಶ್ರೀ ಕ್ಷೇತ್ರ ಬಂಡೂರು.
महिषासुरमर्दिनि रम्यकपर्दिनि शैलसुते।
ಇಲ್ಲಿ ನಿತ್ಯವೂ ಅಸಂಖ್ಯಾತ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಶ್ರೀ ಭಂಡೂರೇಶ್ವರಿ ದೇವಿಯ ವಿಶೇಷ ದರ್ಶನ ಸೇವೆ ಮಾಡಿ ಧನ್ಯರಾಗುತ್ತಿದ್ದಾರೆ.
ಜಗದಂಬ ಮದಂಬ ಕದಂಬ ವನಪ್ರಿಯವಾಸಿನಿ ಹಾಸರತೆ ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ.
ಅಸಂಖ್ಯಾತ ಭಕ್ತರು ಸಂತಾನ ಭಾಗ್ಯಕ್ಕಾಗಿ ಮೊರೆಯನ್ನಿಟ್ಟಿದ್ದು ಅವರಿಗೆ ಸಂತಾನ ಫಲವನ್ನು ಸಹ ನೀಡಿರುತ್ತಾಳೆ. ಮತ್ತು ಭಕ್ತರು ತಮ್ಮ ಕಷ್ಟಗಳನ್ನು ಹಾಗೂ ಸಾಲ ಬಾಧೆ, ಪ್ರೇತ ಬಾಧೆಗಳನ್ನು ಕಳೆಯುತ್ತಾ ಆದಿಶಕ್ತಿಯಾಗಿ ನೆಲೆಸಿರುತ್ತಾಳೆ.
ಐರಣ ದುರ್ಮದ ಶತ್ರುವಧೋದಿತ ದುರ್ಧರ ನಿರ್ಜರ ಶಕ್ತಿಭೃತೆ ಚತುರ ವಿಚಾರ ಧುರೀಣ ಮಹಾಶಿವ ಧೂತಕೃತ ಪ್ರಮಥಾಧಿಪತೆ ದುರಿತ ದುರೀಹ ದುರಾಶಯ ದುರ್ಮದ ದಾನವ ದೂತ ಕೃತಾಂತಮತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.